ಇದು 35,800 ಚಿಲ್ಲರೆ ಕೆಜಿ ಬರ್ತದೆ ಒಟ್ಟು. ನಾವು ಟೋಟಲಿ 35,000 ಕೆಜಿಗೆ ಲೆಕ್ಕ ಹಾಕ್ತೀವಿ, 35 ಟನ್. ಒಂದೊಂದು ಬೆರಳು ಇದು 35,800 ಚಿಲ್ಲರೆ ಕೆಜಿ ಬರ್ತದೆ ಒಟ್ಟು. ನಾವು ಟೋಟಲಿ 35,000 ಕೆಜಿಗೆ ಲೆಕ್ಕ ಹಾಕ್ತೀವಿ, 35 ಟನ್. ಒಂದೊಂದು ಬೆರಳು ಕಟ್ ಮಾಡ್ಬಿಟ್ಟು ತೂಕ ಹಾಕಿಸ್ತೀನಿ ಬೇಕಾರೆ. 15, 16, 17 ಕೆಜಿ ಬರ್ತದೆ ಒಂದೊಂದು ಬೆರಳು. ನೋಡಿದ್ರೆ ಇಷ್ಟಪ್ಪ ಕಾಣಿಸ್ತದೆ ಅಷ್ಟೇ. ಒಂದೊಂದು ಬೆರಳು ಈ ಸೈಜ್ ಐತೆ. ನಮ್ಮ ತೋಳು ಏನದೆ, ನಮ್ಮ ತೋಳು ಏನದೆ ಆ ತೋಳು ಲೆವೆಲ್ ಐತೆ.
ಹೋದ್ರೆ
ಪೂರ್ತಿ ಸಾಲಿಡ್ಡು, ಪೂರ್ತಿ ಸಾಲಿಡ್ಡು. ಅದೊಂದು ಕಮಂಡ್ಲ ಐತೆ, 100 ಕೆಜಿ ಬರ್ತದೆ ಕಮಂಡ್ಲ.
ಓಕೆ
ಅಷ್ಟು. ಅದನ್ನ ನಮ್ಮಲ್ಲಿ ಇರೋದೇನೆಂದರೆ 1 ಕೆಜಿ ಫೈಬರ್ಗೆ 7 ಕೆಜಿ ಬರಬೇಕು, 6 ಕೆಜಿ ಜಾಸ್ತಿ ಅಂದರೆ 7 ಕೆಜಿ ಬರಬೇಕು. ಆ 7 ಕೆಜಿ ಬರಲ್ಲ ನಮಗೆ, 15, 16, 17 ಕೆಜಿ ಬಂತು.
ಓಕೆ.
ಅದಕ್ಕೆ ಒಂದೊಂದು ಬೆರಳು 15, 16, 17 ಕೆಜಿ ಬರ್ತದೆ. 15 ಕೆಜಿ ಇರೋದೇ, 16 ಕೆಜಿ ಇರೋದೇ, 17 ಕೆಜಿ ಇರೋದೇ, ಆ ಥರ ಇರುವಂಥ ಮೂರ್ತಿ. ತುಂಬ ಕಷ್ಟಪಟ್ಟು ಮಾತ್ರ. ಆದರೆ ಆ ಕಷ್ಟ ಅಂತ ಅನ್ಸ್ಕೊಳ್ಳಿಲ್ಲ. ಆ ತಾಯಿ ಅದು ಹೆಂಗೆ ಸುಖ ಕೊಟ್ಲೋ ಗೊತ್ತಿಲ್ಲ. ಅಂದರೆ ಇವತ್ತು ಕಷ್ಟ ಅನ್ಕೊಂಡಿರೋವು, ದುಡ್ಡಿರ್ತಿರಲಿಲ್ಲ, ಏನೂ ಇರ್ತಿರಲಿಲ್ಲ. ಅದು ಹೆಂಗೆ ಯಾವ ರೂಪಲ್ಲಿ ತರ್ತಿದ್ಲೋ, ಅದು ಯಾವ ರೂಪಲ್ಲಿ ನಡೆಸ್ತಾ ಇದ್ಲೋ, ನಡ್ಸ್ಕೊ ಹೋಗ್ತಾ ಇದ್ಲು. ಅದೇ ರೀತಿ ನಡ್ಸ್ಕೊ ಬರ್ತಾನೆ ಹೇಳಿ.
ಅವಳ ಮೇಲೆ ಭಾರ ಹಾಕ್ಬಿಟ್ರೆ ನಿಮ್ಗೆ ಕರ್ಕೊಂಡು ಹೋಗುತ್ತೆ.
ಅವಳು ಎಲ್ಲ ಅವಳೇನೆ. ಎತ್ತಿರೋ ತಾಯಿ ಒಂದು ಕಡೆ ಆದರೆ, ನನ್ನ ಕೈ ನಡೆಸ್ತಾ ಇರೋ ತಾಯಿ ಎರಡನೇ ತಾಯಿ ಅವಳು. ನಾನು 9 ತಿಂಗಳು ಎತ್ತಿ ಒತ್ತಿ ಸಾಕಲ್ಲ, ನನಗೆ ಮೊದಲನೇ ತಾಯಿ, ಎರಡನೇ ತಾಯಿನೇ ಇವಳು ಈಗ ನನಗೆ. ಯಾಕೆಂದರೆ ಎಲ್ಲ ಪ್ರತಿಯೊಂದು ಅವಳು ತೋರ್ಸ್ಕೊಯ್ತಾಳೆ, ಅವಳು ನಡ್ಸ್ಕೊಟ್ಟು ದಾರಿಲೇ ನಡ್ಕೊ ಹೋಗ್ತಿರೋದು. ಯಾಕೆಂದರೆ ಒಂದು ನಾವು ತಿಳ್ಕೊಬೇಕಾರೋದು, ಒಂದು ಹಳ್ಳಿ ಒಳಗಡೆ ಏನಿಲ್ಲ, ಒಂದು ಕುಗ್ರಾಮ ಇದು. ಒಂದು ಕುಗ್ರಾಮದಲ್ಲಿ ಈ ಮಟ್ಟದಲ್ಲಿ ಒಂದು ನಾವು ದೇವಸ್ಥಾನ ಮಾಡಿಸಿ, ಏನೂ ಇಲ್ಲದ ಒಂದು ಜಾಗದಲ್ಲಿ, ತಿಪ್ಪೆಗುಂಡಿ ಜಾಗದಲ್ಲಿ ಒಂದು ದೇವಸ್ಥಾನ ಮಾಡಿ ಈ ಮಟ್ಟದಲ್ಲಿ ವಿಶ್ವವಿಖ್ಯಾತಿ, ವಿಶ್ವದಲ್ಲೇ ಒಂದು ಹೆಸರು ಮಾಡಿರೋಂಥ ಒಂದು ದೇವಸ್ಥಾನ ತಗೋಯ್ತಾ ಇದೆ ಅಂತಂದರೆ ಅದು ಯಾವ ಮಾಡ್ತಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಓಕೆ, 35,000 ಕೆಜಿ ಕೂಡ ಸೊ ಭಕ್ತಾದಿಗಳಿಂದಲೇ ಬಂದಂಥದ್ದು ಲೋಹಗಳು.
ಅಷ್ಟು ಶ್ರಮಪಟ್ಟು ಇಲ್ಲಿ ಹತ್ರ ಸ್ವಲ್ಪ ನಾವು ಖರೀದಿನೂ ಮಾಡ್ದೋ. ಎಷ್ಟೋ ಲೋಹಗಳು 75% ಭಕ್ತಾದಿಗಳಿಂದ ಬಂದಿರೋದು. ಅದಕ್ಕೆ ಎಲ್ಲ ಹಳೆ ಪಾತ್ರೆಗಳು ನೋಡಿರ್ಬೋದು, ಎಲ್ಲ ಬಿದ್ದೈತೆ ಇನ್ನುವೇ ಹಳೆ ಪಾತ್ರೆಗಳು ಇನ್ನೂ ಬರ್ತಾನೂ ಇದೆ. ಅವ್ರು ಇವತ್ತು ನಾನು ಈ ಮುಖಾಂತರ ನಾನು ಹೇಳೋದೊಂದೇ, ನಿಮ್ಮ ಮನೇಲಿ ಬೇಡವಾದಂಥ ಹಳೆಯ ಹಿತ್ತಾಳೆ ತಾಮ್ರದ ವಸ್ತುಗಳೇನಿದ್ರೆ ತಂದು ದಯವಿಟ್ಟು ಕ್ಷೇತ್ರಕ್ಕೆ ಕೊಡಿ. ಸಿಂಹ ಮಾಡ್ಬೇಕು ನಾವಿನ್ನು. ಸುಮಾರು ಸಿಂಹಕ್ಕೆ 21 ಟನ್ ಬೇಕು ನಮಗೆ. 21, ನಮ್ಗೆ 18 ಟನ್ನು, ಎಕ್ಸ್ಟ್ರಾ 3 ಟನ್ನು ಅಂತ ನಾವು ಅಂದ್ಕೊಂಡಿರೋದು. ಯಾಕೆಂದರೆ ವೇಸ್ಟೇಜ್ ಹೋಗ್ತದೆ. ಆ ಕರಗಿಸ್ಬೇಕಾದ್ರೆ ಹಳೆ ಹಿತ್ತಾಳೆ ಕರಗಿಸಿದ್ರೆ ವೇಸ್ಟೇಜ್ ಹೋಗ್ತದೆ, ಅದು 3 ಟನ್ ವೇಸ್ಟೇಜ್ ಹೋಗ್ತದೆ. ನಮ್ಗೆ ಇನ್ನೂ 21 ಟನ್ ಬೇಕು. ಅದೇನಾರು ನಾವು ತಂದು ಕೊಟ್ಟರೆ ನೀವು ಸಿಂಹ ಮಾಡಿಸಿದಂಥ ಒಂದು ಪುಣ್ಯ ನಿಮ್ಗೆ ಲಭಿಸ್ತದೆ. ಪುಣ್ಯ ಮಾಡೋದು ಪುಣ್ಯ, ಸಿಂಹ ಮಾಡೋದು ಪುಣ್ಯಕ್ಕೆ ನಿಮಗೂ ಲಭಿಸ್ತದೆ. ಯಾಕೆಂದರೆ ಒಬ್ಬರಿಂದ ಇಲ್ಲಿ ಏನೂ ನಡೆದಿಲ್ಲ ನೋಡಿ, ಇಲ್ಲಿ ಎಲ್ಲಿ ಬೇಕಾದ್ರೂ ನೋಡ್ಬೋದು, ಯಾರೇ ಒಬ್ಬರ ಹೆಸರು ಒಂದು ಇಲ್ಲ, ಎಲ್ಲಾರು ಬೇಕಾದ್ರೂ ನೋಡ್ಕೊಳ್ಳಿ, ಎಲ್ಲೂ ಒಬ್ಬರ ಹೆಸರು ಹಾಕ್ಸಿಲ್ಲ. ಅದೇ ರೀತಿ ಈ ಸಿಂಹ ಮಾಡಬೇಕಾದ್ರೂ ಮಾಡಿದಂಥ ಒಂದು ಪುಣ್ಯ ನಿಮ್ಗೆ ಲಭಿಸ್ತದೆ. ಅದರಿಂದ ನಿಮ್ಮ ಮನೇಲಿ ಬೇಡವಾದಂಥ ಹಿತ್ತಾಳೆ ತಾಮ್ರ ಏನಾರ ಕಬ್ಬಿಣದ ವಸ್ತುಗಳಿದ್ರೆ ತಗೊಬಂದು ಕೊಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ಆಮೇಲೆ ಕೊಟ್ಟರೆ ಏನು ಪ್ರಯೋಜನ, ನಾವು ಈಸ್ಕೊಳ್ಳಲ್ಲ, ನಮಗೆ ಬೇಕಿಲ್ಲ ನಮಗೆ ಅದರಿಂದ.
ಅಮ್ಮ ಅಲ್ಲಿ ಮೆಟ್ಲು ಹತ್ಬಾರ್ದು ಅಂತ.
ಜಾಸ್ತಿ ಮೇಲೆ ಎತ್ತಬೇಡಿ ಅಂತ.
ಮೇಲೆ ಎತ್ತಬಾರ್ದು.
ಒಂದು ಮೆಟ್ಲೆತ್ತಿ ಕಾಲು ಪಾದ ನಮಸ್ಕಾರ ಮಾಡ್ಕೋ, ತಲೆ ಕೊಟ್ಟು.
ಲಾಸ್ಟ್ ಮೆಟ್ಲು ಹತ್ಬೇಡ, ಇನ್ನೊಂದು ಮೆಟ್ಲು ಹತ್ತು.
ಹಾಂ.
ಇದು wrightnews.